ಶಿರಸಿ ಸಾಮ್ರಾಟ್ ಹೋಟೆಲ್ ಪಕ್ಕದಲ್ಲಿ ಸೋಮವಾರ ರಾತ್ರಿ ಶ್ರೀಕುಮಾರ್ ಬಸ್ ಮಾಲಕರ ಹಾಗೂ ಸಾರ್ವಜನಿಕರ ನಡುವೆ ಮಾತಿನ ಚಕಮಕಿ ನಡೆಯಿತು. ಕಾರಣ, ತುಮಕೂರು ಜಿಲ್ಲೆಯ ಶೀರಾ ಬಳಿ ಶ್ರೀಕುಮಾರ್ ಬಸ್ ಲಾರಿಗೆ ಡಿಕ್ಕಿ ಹೊಡೆದ ಘಟನೆಗೆ ಸಂಬಂಧಿಸಿದಂತೆ ಬಸ್ನಲ್ಲಿದ್ದಂತಹ ಶಿರಸಿಯ ಗಾಯಾಳುಗಳಿಗೆ ಶ್ರೀಕುಮಾರ್ ಬಸ್ ಚಾಲಕ ಮತ್ತು ಬಸ್ ವ್ಯವಸ್ಥಾಪಕರು ಸ್ಪಂದಿಸಿಲ್ಲ ಎನ್ನುವ ಘಟನೆಗೆ ಸಂಬಂಧಿಸಿದಂತೆ ಈ ಮಾತಿನ ಚಕಮಕಿ ನಡೆಯಿತು.
ಅಲ್ಲ, ನಿಲ್ಲಿಸಿಟ್ಟು ಗಾಡಿ ಆಕ್ಸಿಡೆಂಟ್ ಆಗೋದಿಲ್ಲ.
ಅದ್ರ ಬಗ್ಗೆ ಅವರು ಮಾತಾಡ್ತಾ ಇಲ್ಲ. ಇನ್ನ ಮೇಲೆ ಪಬ್ಲಿಕ್ಕಿಗೆ ಪ್ರಿಕಾಷನ್ಸ್ ನೀವು ಏನ್ ಮಾಡ್ತೀರಿ, ಯಾಕೆ ಅಷ್ಟೊಂದು ನೆಗ್ಲಿಜೆನ್ಸಿ ಮಾಡ್ತೀರಿ, ಅದ್ರ ಬಗ್ಗೆ ಮಾತಾಡಿ. ಅದನ್ನ ಕೇಳ್ತಿರೋದು ಅವರು. ಅವ್ರು ಕೇಳ್ತಿರೋದು ಆಕ್ಸಿಡೆಂಟ್ ಆಗಿದೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಎಲ್ಲರಿಗೂ ಆಗೋದೇ ಆಗಿದೆ. ಮುಂದಿನ ದಿನಗಳಲ್ಲಿ ನೀವು ರೆಸ್ಪಾನ್ಸ್ ಯಾಕೆ ಮಾಡ್ಲಿಲ್ಲ ಅಂತ ಅವ್ರು ಕೇಳ್ತಾರೆ. ಇಷ್ಟೇ. ನಾವು ನಿಮ್ಮೂರವರೇ ಆಗಿನೂ ನಮಗ್ ನೀವು ರೆಸ್ಪಾನ್ಸ್ ಮಾಡ್ಲಿಲ್ಲ ಯಾಕೆ? ಬೇರೆ ಊರವರಾದ್ರೆ ಬೇರೆ ಮಾತಿತ್ತು. ಈಗ ನಿಮ್ ಸಿರ್ಸಿಯವರಲ್ಲ ಅವರು.
ನೋಡ್ರಿ, ಇವ್ರದೇ ರಿಪ್ಲೈ ಐತಿ. ನಿಮ್ಗೆ ಯಾರು
ಮಾಡಿದ್ದು ಅವ್ರು ಮಾಡಿದ್ದಲ್ಲ.
ಬುಕ್ ಮಾಡಿದ್ದೈತಿ.
ಮೇಡಮ್, ನಾನು ಮಾತಾಡಲ್ಲ ಈಗ, ನಾನು ಮಾತಾಡಲ್ಲ.
ಏನ್ ತಗೊಳ್ತೀರಾ
ನಿಮ್ಮ ಎಂಪ್ಲಾಯೀಸ್ಗಳು ಇದಾರಲ್ಲ, ಈಗ ಒಂದು ಎರಡು ಒಂದು ಬುಟ್ಟಿಯಲ್ಲಿ ಒಂದು ಎರಡು ಹಣ್ಣು ಸ್ವಲ್ಪ ಕೊಳ್ತವೆ ಅಂದ್ರೆ ತೆಗಿಬೇಕು ನೀವು. ಇಮಿಡಿಯೇಟ್ ಆಗಿ ಆಕ್ಷನ್ ಮಾಡಬೇಕು. ಇಂಥವ್ರು ಸರ್ವಿಸ್ ಸರಿ ಇಲ್ಲ, ಇವರು ಸರ್ವಿಸ್ ರೆಸ್ಪಾನ್ಸ್ ಮಾಡಂಗಿಲ್ಲ, ಇವ್ರು ಸರಿಯಾಗಿ
ನಾವು ಹಾಕ್ತೇವೆ ಡ್ರಂಕ್ ಅಂಡ್ ಡ್ರೈವ್ ಕೇಸ್ ಹಾಕ್ತೇವೆ ನಮ್ಮ ಮೇಲೆ.
ಮಾತಾಡ್ಕೊಂತಾರೆ ಈಗ ನಾವೆಂತಂದ್ರೆ ಹನ್ನೊಂದು ಹನ್ನೆರಡು ಪ್ಯಾಸೆಂಜರ್, ಒಂದು ಮಗು ಮತ್ತೆ ಹೆಂಗಸರು ಇದ್ರು. ಅದು ಸಹ ಅವ್ರು ಕೂತ್ಕೊಂಡಿದ್ರಿಂದ ಅವ್ರಿಗೆ ಪೆಟ್ಟಾಯ್ತು. ಬಾಕಿ ಒಂದ್ ನಿಮಿಷ, ಹಂಗಲ್ಲ, ಒಂದ್ ನಿಮಿಷ ತಡ್ರಿ. ಅಲ್ಲಲ್ಲ, ಒಂದ್ ನಿಮಿಷ, ಕಾರಣ ಏನ್ ಹೇಳ್ತೀನಿ ಕೇಳ್ರಿ. ನಾನು ಹೇಳುದು ಕೇಳ್ಕೊಳ್ರಿ. ಅಲ್ಲಲ್ಲ ಅಲ್ಲ, ಕಾರಣ ಅಲ್ಲ, ಕೂತ್ಕೊಂಡಿದ್ದು ತಪ್ಪುಗಳಲ್ಲ. ಬಾಕಿಯವರೆಲ್ಲ ಮಲ್ಕೊಂಡಿದ್ರು, ಅವ್ರೇನೋ ತಿಂಡಿ ತಿಂತ ಇದ್ರು. ಕೂತ್ಕೊಂಡಿದ್ದ ಕಾರಣ ಗಾಡಿ ಹೊಡೆದ ತಕ್ಷಣ ಮುಂದೆ ಇದಕ್ಕೆ ಹೋಗ್ತಾ ಆಗ್ತದೆ. ಇಲ್ಲಿ ನಮ್ದು ನೀರಿಡು ಬಾಟ್ಲ್ ಬರ್ತದಲ್ರಿ, ಬಗ್ಗೆ ಇದು ಟ್ರೇ ಬರುತ್ತಲ್ಲ ಒಂದು ನೀರಿಡು, ಅದಕ್ಕೆ ಹೋಗಿ ಅವ್ರಿಗೆ ತಾಗಿರ್ಬೇಕು ನನ್ನ ಪ್ರಕಾರ. ಬಾಕಿ ಎಲ್ಲ ಎಲ್ಲರೂ ಯಾರಿಗೂ ಏನೂ ಆಗಲಿಲ್ಲ. ಮತ್ತೆ ಎಲ್ಲ ಪ್ಯಾಸೆಂಜರ್
ಸೇಫ್ಟಿ ಇರಲ್ಲ. ದಯವಿಟ್ಟು ನೀವು ಹತ್ತಬೇಡ್ರಿ. ಮನ್ಕೊಂಡ್ರೆ ಸತ್ತೋಗ್ತೀರಿ, ಕುತ್ಕೊಂಡ್ರೆ ಪೆಟ್ಟಾಗ್ತದೆ, ಮನ್ಕೊಂಡ್ರೆ ಸತ್ತೋಗ್ತೀವಿ. ಅಂದ್ರೆ ಇವ್ರಿಗೆ ಬಸ್ಸಿಗೆ ಇನ್ಶೂರೆನ್ಸ್ ಇರ್ತದೆ, ಬಸ್ ಏನಾದ್ರು ಮಾಡ್ಕೊಂತಾರ ಅವರು. ಅಲ್ಲ, ಬೋರ್ಡ್ ಹಾಕ್ಬಿಡ್ರಿ ಸರ್, ಒಂದು ಬೆಸ್ಟ್ ಅದು ಒಳ್ಳೆ.
ನಾನು ಬೋರ್ಡ್
ಅಲ್ಲ, ಅದಲ್ಲ, ಒಂದು ಅಲ್ಲ ಸರ್, ಏನಿದು, ವೈಯಕ್ತಿಕ ವಿಚಾರ ಅಲ್ಲ ಪಬ್ಲಿಕ್
ಅದೆಲ್ಲ ವೈಯಕ್ತಿಕ ವಿಚಾರಗಳು. ಈಗ ಒಂದ್ ಮಾ- ಒಂದು ಮಾ- ನೀವು ಈ ಮಾತು ಈ ಮಾತಾಡ ಒಂದ್ ನಿಮಿಷ, ಅಲ್ಲ, ಒಂದ್ ನಿಮಿಷ.
ಅದು ಕೇಳ್ತಿರೋದು ನಾವು. ಅದು ಹೇಳ್ರಿ, ಹೇಳಿ ನೀವು. ಅದು ಡ್ರೈವಿಂಗ್ ಮಾಡ್ದ ಮುಂದೆ ನಿಲ್ಸ್ದ.
ಡ್ರೈವರ್ ಎರಡು ಡಬಲ್ ಡ್ರೈವರ್.
ಏನ್ ಮಾತಾಡ್ತೀರಪ್ಪ?
ಬೇಕಾದ್ರೆ ಹೋಗ್ರಿ ಅಂತ ಹೇಳೋಣ. ಇವ್ ಅಲ್ಲಿಂದ ನಿಂಗೆ ಫೋನ್
ಅಲ್ಲಲ್ಲ, ಪ್ಯಾಸೆಂಜರಿಗೆ ನೀನೇ ಹಸ್ಕೊಳ್ತೀಯೋ ಅಥವಾ ಹೋಗಿ ಅಂತ ಏನ್ ಮಾಡಿದೆ?
ಬಯಸ್ತಾ ಇದ್ದಾರೆ. ಮಾತಾಡಿರ್ತಕ್ಕಂಥ ಡ್ರೈವರ್ ಮಾತಾಡ್ದ ಡ್ರೈವರ್ ಮಾತಾಡ್ದಂತ ನೀವು ಹೇಳ್ತಿದ್ರಲ್ಲ, ಕರ್ಸಿ ಹೆಂಗಿದ್ರು.
ನಿಮ್ದು ಹೇಳ್ತೀವಿ.
ನೋಡಿ, ನೀವು ಓನರ್ ಅಲ್ವಾ?
ಆ ಮ್ಯಾನೇಜರ್
ಆ ಮ್ಯಾನೇಜರ್ ಅಂತ ಯಾರು ಕೇಳೋ.
ಸಮಾಧಾನ ಮಾಡಿ ಅಷ್ಟೇ.
ಇಲ್ಲೊಂದು ಕೆಲಸ ಮಾಡ್ರಿ, ಇಲ್ಲ ಈಗ ಡ್ರೈವರ್ ಕರ್ಸಕ್ಕೆ
ತಪ್ಪಾಗಿದೆ ಅಂತ ನಿಮ್ ಬಾಯಲ್ಲಿ ಬಿನ್ನೂ ಬರ್ಲಿಲ್ಲ.
ಅಲ್ಲಲ್ಲ, ಡ್ರೈವರ್ ಅಲ್ಲ, ಡ್ರೈವರ್ ಡ್ರೈವರ್ ತಪ್ಪು ಮಾಡಿರ್ಬೋದ ಸದ್ಯ ನಮ್ಗೆ ಗೊತ್ತಾ?
ತಪ್ಪಾಗಿದೆ ಬರ್ಲೇ ಇಲ್ಲ ನಿಮ್ದು.
ನಾನಿದ್ನ ಗಾಡೀಲಿ ನಾನಿದ್ನ
ಹಂಗಲ್ಲ ಸರ್, ಡ್ರೈವರ್ ತಪ್ಪಾಯ್ತು. ಫೋನ್ ಮಾಡಿದ್ದಾರೆ ಮೇಡಮ್, ಫೋನ್ ಮಾಡಿದಾಗ ಊರಿಗೆ ಬೈತಿದ್ದಾರೆ ಸರ್ ರಿಟರ್ನ್.
ರೆಸ್ಪಾನ್ಸ್ ನಿಮ್ದಲ್ಲ, ರೆಸ್ಪಾನ್ಸಿಬಿಲಿಟಿ ನಿಮ್ದಲ್ಲ, ನಿಮ್ದಲ್ಲ ರೆಸ್ಪಾನ್ಸಿಬಿಲಿಟಿ.
ಹೆಗಡೆಯವ್ರೆ.
ಹೇಳಲಿಕ್ಕೆ ಆಗೋದಿಲ್ಲ. ಇಲ್ಲಿ ಬಹಳಷ್ಟು ಜನ ಮೋಟರ್ ದಂಧೆಯಲ್ಲಿ ಇದ್ದಾರೆ ಇದ್ದಾರೆ ಮೋಟರ್ ದಂಧೆಯಲ್ಲಿ ಇದ್ದಾರೆ ಇದ್ದಾರೆ ಬಹಳಷ್ಟು ಜನ.
ಸುಮಾರು ಐವತ್ತಕ್ಕೂ ಹೆಚ್ಚಿನ ಸಾರ್ವಜನಿಕರಿಂದ ಬಸ್ ಮಾಲಕರ ನಡುವೆ ಚರ್ಚೆ ನಡೆಯುತ್ತಿದ್ದು, ಪಿಎಸ್ಐ ರತ್ನಾಕುರಿ ಹಾಗೂ ಜೀವಜಲ ಕಾರ್ಯಪಡೆ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್ ಸ್ಥಳದಲ್ಲಿದ್ದು ಸಮಸ್ಯೆ ಬಗೆಹರಿಸುವ ಪ್ರಯತ್ನವನ್ನು ಮಾಡಿದರು. ಬಸ್ ಮಾಲಕರಿಂದ ಕ್ಷಮಾಪಣೆಗೆ ಒತ್ತಾಯಿಸಿರುವಂತಹ ಘಟನೆ ಕೂಡ ಕಂಡುಬಂದಿತ್ತು. ಕೊನೆಗೆ ಶಾಂತ ರೀತಿಯಿಂದ ಈ ಗೊಂದಲಕ್ಕೆ ತೆರೆಯನ್ನು ಎಳೆಯಲಾಯಿತು.